फस्टर <laughs> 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 ಫಸ್ಟ್ ಆಫ್ ಆಲ್ ನಿಮ್ಗೆಲ್ಲರಿಗೂ ಥ್ಯಾಂಕ್ ಯು ಫಾರ್ ಕಮಿಂಗ್ ಆ್ಯಂಡ್ ಹರ್ಷಿಕಾ ಆ್ಯಂಡ್ ಭುವನ್ಗೆ ಅಭಿನಂದನೆಗಳು ನನ್ನ ಕಡೆಯಿಂದಾಗೂ ಮದರ್ ವುಡ್ ಹಾಸ್ಪಿಟಲ್ ಇಂದಿರಾನಗರಿಂದ ನಾನು ಡಾಕ್ಟರ್ ಸಂಗೀತಾ ರಾವ್ ಆಬ್ಸಟೇಷನ್ ಗ್ಯಾನಿಕಾಲಜಿಸ್ಟ್ ಮದರ್ ವುಡ್ ಹಾಸ್ಪಿಟಲ್ಸ್ ಇಂದಿರಾನಗರ್ ಸೊ ಹರ್ಷಿಕಾ ಪೇಶಂಟ್ ಅನ್ನೋದಕ್ಕಿಂತ ಐ ಥಿಂಕ್ ಶಿ ಇಸ್ ಮೈ ವೆರಿ ಗುಡ್ ಫ್ರೆಂಡ್ ಸೊ ಹಾಗಾಗಿ ಹೆರಿಗೆ ಚೆನ್ನಾಗಾಯಿತು ಡೀಟೇಲ್ಸ್ ಬೇಕಾ ಓಕೆ ಸೊ ಹಾಗಾಗಿ ತುಂಬ ಒಳ್ಳೆ ದಿನ ದೇವಿ ಮನೆಗೆ ಬಂದಿದ್ದಾಳೆ ಅನ್ನೋದು ನವರಾತ್ರಿಯ ಮೊದಲನೇ ದಿನ ವಿ ಯಾವ್ ಗಾಟ್ ಅ ಗಾಡ್ ಇಸ್ ಹೋಮ್ ಸೊ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್ ಟು ಬೋತ್ ಆಫ್ ಯು ಚೆನ್ನಾಗಾಯ್ತು ನೋವು ನ್ಯಾಚುರಲಿ ಹಾಗೆ ನೋವು ಆಯಿತು ಆ್ಯಂಡ್ ದೆನ್ ಶಿ ಕೇಮ್ ಟು ದ ಹಾಸ್ಪಿಟಲ್ ಆ್ಯಂಡ್ ಮಗು ಪೊಸಿಷನ್ ಸರಿ ಇಲ್ಲದೆ ಇರೋದ್ರಿಂದ ವಿ ಹ್ಯಾಡ್ ಟು ಟೇಕರ್ ಕರ್ ಫಾರ್ ಎನ್ ಎಮರ್ಜೆನ್ಸಿ ಸಿಸೇರಿಯನ್ ಸೊ ಸೊ ಸೂತ್ರವಾಗಿ ಆಯಿತು ಏನೂ ತೊಂದರೆ ಇಲ್ಲ ತಾಯಿ ಮತ್ತು ಮಗು ಇಬ್ರು ಆರೋಗ್ಯವಾಗಿ ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ ಸೊ ಅಭಿನಂದನೆಗಳಿಗೆ ಪೇಶೆಂಟ್ ಹೇಳಬೇಕು ಅಂತ ಅಂದ್ರೆ ಚಾಚು ತಪ್ಪದೆ ದೋಸ್ ಮಂತ್ಲಿ ಈವನ್ ಇಫ್ ಶಿ ವಾಸ್ ಕಮಿಂಗ್ ಫ್ರಮ್ ಕೂರ್ ಸೊ ಚೆಕಪ್ಸ್ ಆಗ್ಬೋದು ಸ್ಕ್ಯಾನ್ ಆಗ್ಬೋದು ಎಲ್ಲ ಶಿ ವಾಸ್ ವೆರಿ ವೆರಿ ಸ್ಟ್ರಿಕ್ಟ್ಲಿ ಅಡೇರ್ ಎನ್ ಟು ವೇಟ್ ಏನೂ ಇಲ್ಲ ಇದು ಫೋರ್ಸ್ ಮಾಡಬೇಕು ಅದು ಮಾಡಿಸ್ತಿರ್ಲಿಲ್ಲ ಇದು ಅದು ಏನೂ ಇಲ್ಲ ಶಿ ವಾಸ್ ಫಾಲೋಯಿಂಗ್ ಎವ್ರಿಥಿಂಗ್ ವಾಟ್ ಐಸ್ ಏ ದ್ ವೇ ವೆರಿ ಗುಡ್ ಪೇಷಂಟ್ ವೆರಿ ಸಪೋರ್ಟಿವ್ ಹಸ್ಬೆಂಡ್ ದಟ್ಸ್ ಮೋರ್ ಇಂಪಾರ್ಟೆಂಟ್ ಬಟ್ ಇನ್ನೊಂದು ಏನಂದ್ರೆ ಯೂಶಲಿ ಪ್ರೆಗ್ನೆಂಟ್ ಆದ್ಮೇಲೆ ನೈನ್ ಮಂತ್ಸ್ ವರ್ಗು ಕೂಡ ತುಂಬಾ ಕೇರ್ ಮಾಡ್ತಾರೆ ಹೊರ್ಗಡೆ ಹೋಗ್ಬಾರ್ದು ಈ ಜಾಗ ಹೋಗ್ಬಾರ್ದು ಮನೆಯಲ್ಲೇ ಇರ್ಬೇಕು ಅಂತ ಮಾಡಿದ್ರು ಕೂಡ ಮನೆಯಲ್ಲೇ ಇರ್ಬೇಕು ಅಂತ ಬಯಸ್ತಾರೆ ಬಟ್ ಆ ಅವರು ಬಂದ್ ವೀಕ್ ಇರುವಾಗ ಪ್ರಮೋಷನ್ ಖುಷಿ ಆದ್ರೂ ಕೆಲವರು ಸೊ ಅದನ್ನೇ ನಾನು ನಾನು ಬೇರೆ ಪೇಷಂಟ್ಸ್ಗೂ ಹೇಳ್ತಿರ್ತೀನಿ ಆದ ತಕ್ಷಣ ಕೆಲಸ ಬಿಡೋ ಅಂಥದ್ದು ಅಥವಾ ಮನೇಲಿ ಕೂತ್ಕೊಳ್ಳೋವಂಥದ್ದು ಏನು ಆ ಥರ ರಿಸ್ಟ್ರಿಕ್ಷನ್ಸ್ ಏನಿಲ್ಲ ಯಾಕೆಂದರೆ ಪ್ರೆಗ್ನೆನ್ಸಿ ಕಾಯಿಲೆ ಅಲ್ಲ ಇಟ್ ಈಸ್ ಜಸ್ಟ್ ಅ ಫಿಸಿಯೋಲಾಜಿಕಲ್ ಥಿಂಗ್ ಸೊ ಹಾಗಾಗಿ ಬಟ್ ರೆಸ್ಟ್ರಿಕ್ಷನ್ಸ್ ಡೆಫಿನೆಟ್ಲಿ ಇರುತ್ತೆ ಹಾಗಾಗಿ ಏನಾದರೂ ಬ್ಲೀಡಿಂಗ್ ಏನಾದರೂ ಆಗೋದು ಅರ್ಲಿ ಏನಾದ್ರೂ ಬೇರೆ ಮೆಡಿಕಲ್ ತೊಂದರೆಗಳು ಅಲಾಂಗ್ ವಿತ್ ಪ್ರೆಗ್ನೆನ್ಸಿ ಇದ್ದರೆ ನಾವೇ ಹೇಳ್ತೀವಿ ಟ್ರಾವ್ಲಿಂಗ್ ಬೇಡ ಕೆಲಸ ಮಾಡೋದು ಬೇಡ ಅಂತ ಬಟ್ ಆದಷ್ಟು ಎಷ್ಟು ಆರೋಗ್ಯ ಆಕ್ಟಿವ್ ಆಗಿರ್ತಾರೋ ಥ್ರೂ ಔಟ್ ನೈನ್ ಮಂತ್ಸ್ ಇಟ್ ಇಸ್ ಆ್ಯಕ್ಚುಲಿ ಗುಡ್ ಸೊ ಶಿ ವಾಸ್ ಆಕ್ಟಿವ್ ಥ್ರೂ ಔಟ್ ಐ ಥಿಂಕ್ ಒಂದು ವಾರದ ಮುಂಚೆನೂ ಐ ಕಾಲ್ ಡೈ ಡಾಕ್ಟರ್ ಅಲ್ಲಿ ಹೋಗ್ಬೋದಾ ಇಲ್ಲಿ ಹೋಗಬೋದಾ ದಯವಿಟ್ಟು ಬೆಂಗಳೂರಲ್ಲಿ ನಾನು ಎಮರ್ಜೆನ್ಸಿ ಅಂದರೆ ನಾನು ಅಟ್ ಲೀಸ್ಟ್ ಬರ್ಬೋದು ಹಾಸ್ಪಿಟಲ್ ಅಂತ ಶಿ ವಾಸ್ ಆಕ್ಟಿವ್ ಥ್ರೂ ಔಟ್

ಸೊ ಅದು ಗರ್ಲ್ ಪಾಪು ಅಂತ ಅಂದಾಗ ಅಪ್ಪಂದ್ರಿಗೆ ಇನ್ನೂ ಖುಷಿ ಇದೆ ಸೊ ತುಂಬ ಖುಷಿ ಇದೆ ನೀವೆಲ್ಲ ಬಂದಿದ್ದು ತುಂಬ ಖುಷಿ ಸ್ವೀಟ್ಸ್ ಆಮೇಲೆ ತಿನ್ನೋಣ ಅವ್ರು ಕೆಲವೊಬ್ಬ ಪ್ರಶ್ನೆಗೆ ಒಂದ್ಸಲ ಉತ್ತರ ಕೊಟ್ಬಿಡ್ತೀನಿ ಏನು ಅಂತಂದರೆ ನಾನು ನನ್ನ ಈ ಒಂಬತ್ತು ತಿಂಗಳು ಇವರ ಒಂಬತ್ತು ತಿಂಗಳಿಗೆ ನಾನು ನನ್ನ ಒಂಬತ್ತು ತಿಂಗಳನ್ನ ಡೆಡಿಕೇಟ್ ಮಾಡಿದ್ದೇನೆ ನಾನು ಅವ್ರ ಜೊತೆ ಇದ್ದೆ ಯಾಕೆಂದ್ರೆ ಯಾವತ್ತು ಈ ಪ್ರೆಗ್ನೆನ್ಸಿ ಅನ್ನುವಂಥದ್ದು ನಾವು ಹೆಣ್ಮಕ್ಳದು ಅಂತ ಅಂದ್ಕೊಂಡ್ಬಿಡ್ತೀವಿ ಅವ್ರ ಹೆಣ್ಮಕ್ಳದಿ ಬರೀ ಹೆಣ್ಣು ಮಕ್ಕಳದಲ್ಲ ಅವ್ರು ಕ್ಯಾರಿ ಮಾಡ್ತಾರೆ ಆದರೆ ಅವರ ಜೊತೆ ಆ ರೆಸ್ಪಾನ್ಸಿಬಿಲಿಟಿಯನ್ನು ನಾವು ತೊಗೋಬೇಕು ಅನ್ನುವಂಥದ್ದು ಅವ್ರ ಜೊತೆ ಇರುವಂಥದ್ದು ಎಲ್ಲ ಏನೇನು ಕೆಲಸ ನನ್ನ ಕೈಯಿಂದ ಮಾಡೋಕ್ಕಾಗುತ್ತೋ ನಾನು ಮಾಡಿದ್ದೀನಿ ಆ ಖುಷಿ ನನಗಿದೆ ಸೊ ಗಂಡು ಮಕ್ಕಳು ನಮ್ಮ ಅಪ್ಪಂದಿರ ಕಾಲದಲ್ಲೆಲ್ಲ ಹೇಗೆ ಅಂತಂದರೆ ನನ್ನ ಅಪ್ಪನಿಗೆ ಇನ್ನೂ ಮಕ್ಕಳನ್ನ ಎತ್ಕೊಳ್ಳೋಕ್ಕೆ ಕರೆಕ್ಟಾಗಿ ಬರೋಲ್ಲ ಸೊ ಆ ಥರ ಇತ್ತು ಬಟ್ ಇವಾಗ ಹಂಗಿಲ್ಲ ನಾವು ಕೂಡ ಅವ್ರ ಜೊತೆ ಭಾಗಿಯಾಗಿ ಅವರ ಕಷ್ಟ ಏನಿದೆ ಸುಖ ಏನಿದೆಯೋ ನೋವು ಏನಿದೆಯೋ ಖುಷಿ ಏನಿದೆಯೋ ಅದರಲ್ಲಿ ಭಾಗಿಯಾಗಬೇಕು ಅನ್ನೋದು ನನ್ನ ಅನಿಸ್ತು ಪ್ರಶ್ನೆ ಗೊತ್ತಿಲ್ಲ ತುಂಬಾ ಜನ ಇನ್ಫ್ಯಾಕ್ಟ್ ಹೇಳಕ್ ಶುರು ಮಾಡ್ತಾ ಇದಾರೆ ಲೈಕ್ ದೇವಿ ಹೆಸರು ಇಡಬೇಕು ದೇವಿ ರೂಪದಲ್ಲಿ ಮಗು ಹುಟ್ಟಿದೆ ನವರಾತ್ರಿ ಮೊದಲನೇ ದಿನ ಅಂತ ಅದೆಲ್ಲ ಇನ್ನು ಡಿಸ್ಕಷನ್ಸ್ ಆಗ್ಬೇಕಂದ್ರೆ ಸಮಯ ಎಲ್ಲ ನೋಡಿ ಅಕ್ಷರ ಎಲ್ಲ ಬರ್ಬೇಕಲ್ಲ ಅದೆಲ್ಲ ಇನ್ನು ಏನು ಚೆಕ್ ಮಾಡಿಲ್ಲ ಈಗಷ್ಟೇ ಹಾಸ್ಪಿಟಲ್ ಆಚೆ ಹೋಗ್ತಾ ಇದೀವಿ ನಾನು ಕುಕ್ಕಿ ಅಂತ ಕರಿತೀನಿ ಎಲ್ರು ಯಾಕೆ ಕುಕ್ಕಿ ಯಾಕೆ ಕುಕ್ಕಿ ಅಂತ ಅಷ್ಟೊಂದಿಗೆ ಯಾರು ಒಬ್ರು ಯಾಕೆ ಕುಕ್ಕಿ ಅಂತ ಇಟ್ಟಿದೀರ ಕುಕ್ಕಿ ಅಂದ್ರೆ ಈ ಬಿಸ್ಕೆಟ್ ಕುಕ್ಕಿ ನನಗೆ ತುಂಬಾ ಇಷ್ಟ ಕುಕ್ಕಿ ಅಂತೇವಲ್ಲ ಅದು ತುಂಬಾ ಇಷ್ಟ ಅದಕ್ಕೆ ಕುಕೀಸ್ ಅಂತ ಹೇಳೋದ ಅದಿಕ್ಕೆ ಇವ್ ಇದು ಬರಿ ಕುಕ್ಕಿ ಅಂತ ಹೇಳಿದೀವಿ ಇವ್ರಿಗೆ ಇಷ್ಟ ಇಲ್ಲ ಇವ್ರ ತಂಗಿ ಆ ಅಕ್ಕಂದು ನಾಯಮುರಿ ಹೆಸ್ರು ಕುಕಿ ಅಂತೆ ಸೊ ಅದಕ್ಕೆ ಬೇಡ ಅಂತಂದ್ರೆ ಬಟ್ ನನಗೆ ಇಷ್ಟ ಅದಕ್ಕೆ ಅದಕ್ ಕುಕ್ಕಿ ಅಂತ ಕರೀತಾರೆ ಅದು ಒಬ್ಬೊಬ್ರು ಒಂದಕ್ಕೆ ಕುಡಿದಾರೆ ಆ ಇವ್ರು ನನ್ ಸಿಸ್ಟರ್ ಏನಂದ್ರೆ ಚಿನ್ನಕ್ಕ ಅಂತ ಚುಪ್ಪ ಚುಪ್ಪಕ್ಕ ಚುಪ್ಪಕ್ಕೊಂಬಚ್ಚಿ ಅಂತ ಕೇಳಿದ್ದಾರೆ ಸೊ ಇವ್ರ ಇವ್ರು ಕೇಳ್ತೀನಿ ಯಾವ್ದು ಹೆಸರು ಇಷ್ಟ ಅದನ್ನೇ ಫಿಕ್ಸ್ ಮಾಡ್ತೀವಿ ಅಂತ ಎಸ್ ಸೊ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ಎಲ್ಲರೂ ನಾನು ಪ್ರಶ್ನೆಗೆ ಉತ್ತರ ಹೇಳ್ಕೊಂಡು ಬಂದೆ ಬಟ್ ಥ್ಯಾಂಕ್ ಯು ಎಲ್ಲರೂ ಇವತ್ತು ಇಲ್ಲಿ ಸೇರಿದ್ದಕ್ಕೆ ಇದೊಂದು ಬ್ಯೂಟಿಫುಲ್ ಜರ್ನಿ ನೀವೆಲ್ಲರೂ ನನ್ನ ಜೊತೆಗೆ ಈ ಜರ್ನಿಯಲ್ಲಿ ಭಾಗಿಯಾಗಿದ್ದೀರಾ ಅಂತ ಹೇಳೋಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ ಯಾಕಂದರೆ ಅದು ನಾವು ಪ್ರೆಗ್ನೆನ್ಸಿ ರಿವೀಲ್ ಮಾಡ್ದಾಗ್ಲಿಂದನೂ ಅದಕ್ಕಿಂತ ಮುಂಚೆ ಕಾರ್ಯಕ್ರಮಗಳಿಂದನೂ ಆ ನಾವೊಂದು ಕೊಡವ ಏನು ಒಂದು ಪ್ರೆಗ್ನೆನ್ಸಿ ರಿವೀಲ್ ಮಾಡಿದ್ವಿ ಅಲ್ಲಿಂದ ಅದಾದಮೇಲೆ ನನ್ನ ಸಿನಿಮಾ ಪ್ರಮೋಷನ್ಸಿಂದ ಹಿಡಿದು ಫೋಟೋಶೂಟ್ಸಿಂದ ಶೂಟ್ಸಿಂದ ಪ್ರತಿಯೊಂದು ಫೇಸಲ್ಲೂ ನೀವೆಲ್ಲರೂ ಭಾಗಿಯಾಗಿದ್ದೀರಾ ಸೊ ಅದಕ್ಕೆ ಇವತ್ತು ನಮ್ಮ ಮನೆ ಮಹಾಲಕ್ಷ್ಮಿ ಪುಟ್ಟ ಲಕ್ಷ್ಮಿನ ನಾವು ಮನೆಗೆ ಕರ್ಕೊಂಡು ಹೋಗಬೇಕಾದ್ರೆ ಒಂದ್ಸತಿ ನಿಮ್ಮ ನಿಮಗೆಲ್ಲರಿಗೂ ಒಂದು ಈ ಒಂದು ಆಸ್ಪತ್ರೆಯಲ್ಲಿ ಆಗಿರುವಂತ ಒಳ್ಳೆ ಎಕ್ಸ್ಪೀರಿಯನ್ಸ್ ನಮ್ಮ ಡಾಕ್ಟ್ರ್ ಜೊತೆ ಒಂದು ಒಂದೊಳ್ಳೆ ಎಕ್ಸ್ಪೀರಿಯೆನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇಲ್ಲಿ ಇಲ್ಲಿ ಡಾಕ್ಟರ್ ಸಂಗೀತ ಅವರು ಅವ್ರು ಹೇಳ್ದಂಗೆ ನನಗೆ ಅವರು ಒಂದು ಆಲ್ಮೋಸ್ಟ್ ಮೂರು ವರ್ಷದಿಂದ ಪರಿಚಯ ನಾನು ಆ್ಯಕ್ಚುಲಿ ಒಂದು ಸಾಕಷ್ಟು ನೀವು ನೋಡ್ತಾ ಇರ್ತೀರ ಸಾಕಷ್ಟು ಪ್ರಮೋಷನ್ಸ್ಗಳು ಮಾಡ್ತಾ ಇರ್ತೀನಿ ಸಾಕಷ್ಟು ಇನ್ಸ್ಟಿಟ್ಯೂಷನ್ಸ್ಗಳು ಸಾಕಷ್ಟು ಹಾಸ್ಪಿಟಲ್ಸ್ ಕ್ಲಿನಿಕ್ಸ್ಗಳ ಪ್ರಮೋಷನ್ಸ್ ಮಾಡ್ತಾ ಇರ್ತೀನಿ ಸೊ ಡಾಕ್ಟರ್ ಹೀಗೆ ಒಂದು ಪ್ರಮೋಷನಲ್ಲಿ ನಾನು ಅವ್ರನ್ನ ಭೇಟಿಯಾಗಿದ್ದು ನನಗೆ ಅನಿಸಿದ್ದೇನೆಂದರೆ ಶೀ ಈಸ್ ವೆರಿ ಜೆನ್ಯಿನ್ ಆ್ಯಂಡ್ ನಮಗೆ ಒಂಥರ ಡಾಕ್ಟರ್ ಫೀಲ್ ಈಗ ಡಾಕ್ಟರ್ ಅಂತ ಹೇಳಿದ ತಕ್ಷಣ ಅಯ್ಯೋ ಇಂಜೆಕ್ಷನ್ ಚುಚ್ತಾರೆ ಇವರು ಹಾಗೆ ಆ ಒಂದು ಭಯ ಇರುತ್ತೆ ಬಟ್ ಇವ್ರ ಜೊತೆ ಒಂದು ರ್ಯಾಪು ಹೇಗೆ ಬಿಲ್ಡ್ ಆಯಿತು ಅಂತ ಹೇಳಿದ್ರೆ ನನಗನ್ಸಿದ್ದು ಆವಾಗಿನೂ ಮದುವೆ ಆಗಿರಲಿಲ್ಲ ಏನೂ ಇರಲಿಲ್ಲ ಅನ್ಸಿದ್ದು ಏನಂದರೆ ನಾನು ಮದುವೆ ಆಗಿ ನನ್ನ ಮಗು ಇವ್ರ ಕೈಯಲ್ಲೇ ಡೆಲಿವರ್ ಆಗಬೇಕು ಅಂತ ಹೇಳ್ಕೊಂಡು ದ್ಯಾಟ್ ವಾಸ್ ದ್ಯಾಟ್ ವಾಸ್ ವಾಟ್ ಐ ಸ್ಪೋಕ್ ಟು ಹರ್ ಫಸ್ಟ್ ಆ್ಯಂಡ್ ಹಾಗೆ ಆಯಿತು ಆ್ಯಂಡ್ ಮದರ್ಹುಡ್ ಹಾಸ್ಪಿಟಲ್ ಇಂದ್ರಾನಗರ್ ಕೂಡ ಅಷ್ಟೇ ತುಂಬಾ ಕೇರ್ ತಗೊಂಡ್ರು ನ ನರ್ಸಿಂಗ್ ಸ್ಟಾಫ್ಸ್ ಎಲ್ಲರೂ ನಮ್ಮ ನರ್ಸಿಂಗ್ ಸ್ಟಾಫ್ ಅಲ್ಲೇ ಇದ್ದಾರೆ ಅಂಬಿಕಾ ಸೋ ಸ್ವೀಟ್ ಮಾಲಾ ನನಗೆ ಸ್ನಾನ ಮಾಡಿಸ್ತಾ ಇದ್ದರು ಆ್ಯಂಡ್ ಲೈಕ್ ಲಿಟ್ರಲಿ ರಾತ್ರಿ ಇನ್ನೊಬ್ಬರು ಸಿಸ್ಟರು ನಾ ರಾತ್ರಿ ಸಿಸ್ಟರ್ ಹೆಸರೇನು ಅಂಬಿಕಾ ಸಿಸ್ಟರ್ ಸುನೀತಾ ಸಿಸ್ಟರ್ ಎಷ್ಟು ಅಂದರೆ ಮಗು ಯಾಕಂದರೆ ನಮಗೆ ಗೊತ್ತಿಲ್ಲ ನಾವು ಹೊಸ ಪೇರೆಂಟ್ಸು ಇಟ್ ಈಸ್ ನಾಟ್ ಈಸಿ ಇಟ್ ಈಸ್ ರಿಯಲಿ ನಾಟ್ ಈಸಿ ಯಾರ್ಯಾರು ಅಪ್ಪ ಅಮ್ಮಂದ್ರು ಆಗಿದ್ದೀರಾ ನಿಜವಾಗ್ಲೂ ನಿಮಗೆಲ್ಲರಿಗೂ ದೊಡ್ಡ ಚಪ್ಪಾಳೆ ಗ್ರೇಟ್ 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 ಯು ಆರ್ ಯಾಕಂದರೆ ಇಟ್ಸ್ ನಾಟ್ ಈಸಿ ಮಗು ಯಾವಾಗ ಹೊಟ್ಟೆ ಹಸಿಯುತ್ತೆ ಯಾವಾಗ ಡೈಪರ್ ವೇಟ್ ಮಾಡ್ಕೊಂಡಿದೆ ಯಾವಾಗ ಏನೂ ಗೊತ್ತಾಗಲ್ಲ ನಮಗೆ ಬಿಕಾಸ್ ನಾವು ಅದರಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ ಬಟ್ ಇವರು ಇವರೆಲ್ಲರ ಸಹಾಯ ಇದ್ದಿದ್ದರಿಂದ ನಮಗೆ ಇಟ್ ವಾಸ್ ಇಟ್ ವಾಸ್ ಈಸಿ ಒಂದು ಬೆಲ್ ಮಾಡಿದ ತಕ್ಷಣ ಓಡ್ ಬರೋರು ಚೆಕ್ ಮಾಡೋರು ಏನು ಪ್ರಾಬ್ಲಮ್ ಅಂತ ನಮಗೆ ಎಕ್ಸ್ಪ್ಲೇನ್ ಮಾಡೋರು ಮಗುನ ಹೆಂಗೆ ರ್ಯಾಪ್ ಮಾಡಬೇಕು ಅಂತ ಹೇಳಿಕೊಡೋರು ಸೊ ಬೇಕು ಈ ಥರದ್ದು ಒಂದು ಹೆಲ್ಪ್ ಬೇಕು ಸೊ ಥ್ಯಾಂಕ್ ಯು ಮದರ್ಹುಡ್ ಹಾಸ್ಪಿಟಲ್ಸ್ ಟು ದ ಹೋಲ್ ನರ್ಸಿಂಗ್ ಸ್ಟಾಫ್ ಎಲ್ಲರಿಗೂ ಥ್ಯಾಂಕ್ ಯು ಡಾಕ್ಟರ್ ಸಂಗೀತ ಅವ್ರಿಗೂ ಥ್ಯಾಂಕ್ ಯು ನಾನು ಪೇನ್ ಬಂದಿದ ತಕ್ಷಣ ಅವ್ರಿಗೆ ಫೋನ್ ಮಾಡಿದೆ ಅವ್ರು ಹೇಳಿದ್ರು ಟೆನ್ಷನ್ ಬೇಡ ಏನೂ ಆಗೋಲ್ಲ ಆರಾಮಾಗಿ ನಿಮ್ಮ ಮಗುನ ಏನು ಹೇಳೋದು ಆಚೆ ತರೋದು ನನ್ನ ರೆಸ್ಪಾನ್ಸಿಬಿಲಿಟಿ ಅಂತ ಹಾಗೆ ಮಾಡಿದ್ರು ಅವರು ನವರಾತ್ರಿ ಮೊದಲನೇ ದಿನ ನಮ್ಮ ಮನೆಯ ಮಹಾಲಕ್ಷ್ಮಿನ ಅವ್ರು ನನ್ನ ನನ್ನ ಕೈ ನನ್ನ ಕೈಗೆಲ್ಲ ಬೋನ್ ಕೈ ಕೊಟ್ಟರು ಮೊದಲು ಸೊ ಎಸ್ ಇವರು ಇದ್ರು ಆಪ್ರೇಷನ್ ಥಿಯೇಟ್ರಲ್ಲಿ ನನಗೇನು ಗೊತ್ತಾಗ್ತಿರ್ಲಿಲ್ಲ ಇವರಿಗೆಲ್ಲ ನೋಡಿದ್ರು ಬಟ್ ಇಟ್ ವಾಸ್ ಅ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಸೊ ಥ್ಯಾಂಕ್ ಯು ಖಂಡಿತ ನನಗೆ ಗೊತ್ತೇ ಆಗಿಲ್ಲ ಒಂಬತ್ತು ತಿಂಗಳು ಹೆಂಗೆ ಅಂತ ಇಟ್ ವಾಸ್ ಅ ಸೆಲೆಬ್ರೇಷನ್ ಈಗ ಇನ್ನೊಂಥರ ಸೆಲೆಬ್ರೇಷನ್ ಈಗ ನಿದ್ದೆ ಇಲ್ಲ ನಿಜವಾಗ್ಲೂ ನಿನ್ನೆ ರಾತ್ರಿ ಒಂದು ಎರಡು ಅವರ್ ಮಲ್ಗಿರ್ಬೇಕಲ್ಲ ಸಿಸ್ಟರ್ ನಾನು ಟೂ ಅವರ್ಸ್ ಮಲಗಿದ್ದೀನಿ ಮೊನ್ನೆ ರಾತ್ರಿನೂ ಹಾಗೆ ಆದರೂ ಒಂದು ಖುಷಿ ಆದರೂ ಒಂದು ಒಂದು ತಾಯಿತನದ ಖುಷಿ ಒಂದು ಹೆಣ್ಣುತನ ಕಂಪ್ಲೀಟ್ ಆಗಿದೆ ಅನ್ನೋ ಒಂಥರ ಫೀಲಿಂಗ್ ಆಗ್ತಾ ಇದೆ ನನಗೆ ಯಾಕಂದರೆ ಆ ಮಗುಗೆ ಎದೆ ಹಾಲು ಕುಡಿಸೋದಿದೆಯಲ್ಲ ಐ ಥಿಂಕ್ ಎಲ್ಲ ಹೆಣ್ಮಕ್ಳು ಕನೆಕ್ಟ್ ಮಾಡ್ಕೊತಾರೆ ಇಟ್ ಈಸ್ ಅ ಡಿಫ್ರೆಂಟ್ ಫೀಲಿಂಗ್ ಅಂದರೆ ನಮ್ಮ ಒಳಗೆ ಒಂದು ಒಂದು ಜೀವ ಇತ್ತ ಆ ಜೀವ ಆಚೆ ಬಂತು ಆ ಆಚೆ ಬಂದಿರೋ ಜೀವಕ್ಕೆ ಮತ್ತೆ ಊಟನೂ ನಾವೇ ಕೊಡಬೇಕು ಅನ್ನೋದು ಇಟ್ ಇಸ್ ಬ್ಯೂಟಿಫುಲ್ ಫೀಲಿಂಗ್ ಸೊ ಅದನ್ನ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇದ್ದೀನಿ ಅದಕ್ಕೆ ಇವರೆಲ್ಲರೂ ನನಗೆ ಸಾಥ್ ಕೊಟ್ಟಿದ್ದಾರೆ ಅದಕ್ಕೆ ತುಂಬಾ ಖುಷಿ ಇದೆ ನಿಂತ್ಕೊಂಡೆ ನೋಡ್ತಾ ಇದ್ರಿಟಿನ ಗಮನಿಸ್ತಾ ಇಲ್ಲ ಎಸ್ಪೆಷಲಿ ಗಂಡು ಮಕ್ಕಳಿಗೆ ಹೆಣ್ಣು ಹೆಣ್ಮಗಳು ಇಷ್ಟಪಡ್ತಾರೆ ನಿಮಗೆ ಹೆಣ್ಮಗಳು ಬೇಕು ಅಂತ ಅನಿಸುತ್ತಾ ಗಂಡು ಪಾಪು ಬೇಕು ಅನಿಸುತ್ತಾ ಅಥವಾ ಈ ಫೀಲಿಂಗ್ ಹೆಂಗಿದೆ ನಾನು ಪ್ರತಿಕ್ರಿಯೆ ಫಸ್ಟ್ ಆಫ್ ಆಲ್ ನನಗೆ ಗಂಡಾದರೂ ಖುಷಿನೇ ಹೆಣ್ಣಾದರೂ ಖುಷಿನೇ ಆ ಸಾರಿ ಗಂಡಾದರೂ ಖುಷಿನೇ ಹೆಣ್ಣಾದರೂ ಖುಷಿನೇ ಅಂತ ಇತ್ತು ಆದರೆ ಆ ಮೊದಲನೇ ಕ್ಷಣ ಈಗ ಡಾಕ್ಟ್ರು ಪಾಪುನ ಹೊರಗೆ ತೆಗೆದಾಗ ಐ ಇಸ್ ಮೋರ್ ಶಾಕ್ ಯಾಕೆಂತಂದರೆ ಈ ಆಗಿರೋ ಒಂದು ಪಾಪು ಈ ಹೊಟ್ಟೆ ಒಳಗೆ ನೀರೊಳಗಿತ್ತ ಅನ್ನುವಂಥ ಒಂದು ಶಾಕಲ್ಲಿ ಒಂದು ಐದು ಸೆಕೆಂಡು ಅದಾದಮೇಲೆ ಆ ಖುಷಿ ಆ್ಯಕ್ಚುಲಿ ಇವರಿಗೆ ಕಣ್ಣಲ್ಲಿ ನೀರು ಬಂತು ಇವರು ಇದ್ದರು ಇದ್ರು ಅದು ಐ ಐ ತಿಂಕ್ ಇಟ್ಸ್ ಮ್ಯಾಜಿಕಲ್ ಎಲ್ಲರೂ ಇಟ್ಸ್ ಅ ಮ್ಯಾಜಿಕಲ್ ಫೀಲ್ ಇಲ್ಲಿ ಬಂದಾಗ ನಾನು ಯೋಚನೆ ಮಾಡ್ತಾ ಇದ್ದೆ ಯಾವ ಥರ ಇದ್ದಿರೋನು ಅಂತ ಬಟ್ ಇಟ್ಸ್ ರಿಯಲಿ ರಿಯಲಿ ಮ್ಯಾಜಿಕಲ್ ಯಾಕಂತಂದರೆ ನಮ್ಮ ಮಗುವನ್ನು ಅದು ನಮ್ಮದು ಅಥವಾ ನಮ್ಮದು ಅಂತ ಏನು ಅನಿಸುತ್ತೆ ಅದನ್ನು ನಾವು ಕೈಯಲ್ಲಿ ಇಟ್ಕೊಂಡಾಗ ನಾವು ಯಾವುದೇ ಏನೋ ತೇಲಾಡ್ತಿದ್ದೀವೋ ಅನ್ನೋ ಅನ್ನೋ ಥರ ಒಂದು ಭಾವನೆ ಸೊ ಅದನ್ನು ನಾವು ವರ್ಡ್ಸ್ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಆ್ಯಂಡ್ ಐ ಥಿಂಕ್ ಇಟ್ ಇಸ್ ಟೂ ಬ್ಯೂಟಿಫುಲ್ ಆ್ಯಂಡ್ ಐ ಥಿಂಕ್ ಆಗುವಷ್ಟು ಎಲ್ಲ ಗಂಡು ಮಕ್ಕಳು ಆಪ್ರೇಷನ್ ಆದಾಗ ಅಥವಾ ಡೆಲಿವರಿ ಆದಾಗ ಹೋಗಿ ಇವ್ರು ಪಡೋ ನೋವನ್ನು ನೋಡಬೇಕು ಪ್ಲಸ್ ಇವರು ಮಾಡುವಂತ ಈ ಸಾಕ್ರಿಫೈಸಸ್ ಏನಿದೆ ಅದನ್ನ ನೋಡಬೇಕು ಅಂತ ನಾನು ಅಂದ್ಕೋತೀನಿ ಯಾಕೆಂದರೆ ನಾನು ಹೋಗ್ತೀನಿ ಅಂತ ಅಂದ್ಕೊಂಡಿಲ್ಲ ಡಾಕ್ಟರ್ ಹೇಳಿದ್ರು ಬನ್ನಿ ನಾನು ಅವಾಗ ಹೇಳಿದೆ ಆಯ್ತಾ ನೋಡಬೇಕು ಅಂತ

ಬೇರೆ ಏನಾದ್ರು ಅರ್ಧ ಕೆಲಸ ಕರ್ತಾ ಇದೆ ಬಿಕಾಸ್ ಅವ್ ಒಂದೇ ಸಲ ಹೇಳಿದ್ರೆ ಸಿದ್ಧ ಆಗ್ತಿದ್ದಾರೆ ಯೂಶಲಿ ಹಳ್ಳಿ ಕಡೆ ಒಂದು ಮಾತಿದೆ ಪ್ರೆಗ್ನೆನ್ಸಿ ಬೇಬಿ ಬಂದು ದಪ್ಪ ಇದ್ರೆ ಸ್ವಲ್ಪ ಜೊತೆಗೆ ಸ್ಕಿನ್ ಎಲ್ಲ ಕೆಂಪು ಕೆಂಪು ಕಾಣಿಸ್ತಾ ಇದೆ ಗಂಡ್ ಮಗು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು ಕೆಲವು ನನ್ ಫ್ರೆಂಡ್ ಸರ್ಕಲ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ಪ್ರಿಡಿಕ್ಟ್ ಮಾಡಿದ್ರು ಗಂಡ್ ಪಾಪನೆ ಸೆಲೆಬ್ರಿಟಿಗಳಿಗೆ ಡಾಕ್ಟರ್ ಹೇಳ್ತಾರೆ ಬಿಫೋರ್ ಅಂತ ಒಂದ್ ಮಾತು ಕೇಳ್ಬಿಟ್ಟಿದ್ದಿಲ್ಲ ಇದು ಹೆಣ್ಣು ಹೆಣ್ಣು ಅಂತ ಬಿಫೋರ್ ನಿಮ್ಗೆ ಆತರ ಹೇಳಿದ್ರ

ಯಾವ ಥರ ಒಂದು ಇದಾಗ್ತಿತ್ತು ಅಂದರೆ ಕ್ಯೂರಿಯಾಸಿಟಿ ಆದರೆ ಅವ್ರು ಹೇಳೋದು ಬಂದೆ ದಟ್ ಇಸ್ ದ ಮೋಸ್ಟ್ ಬ್ಯೂಟಿಫುಲ್ ಸರ್ಪ್ರೈಸ್ ಎಂಡ್ವರೆಗೂ ಇರಲಿ ಅದನ್ನು ಹೇಳೋದು ಬೇಡ ಅಂತ ಬಟ್ ನನಗೆ ಇದು ಮಿತ್ ಅಂತ ಅನಿಸುತ್ತೆ ಹೊಟ್ಟೆ ದಪ್ಪ ಇದ್ರೆ ಗ್ಲೋ ಇದ್ರೆ ಗಂಡು ಅಲ್ಲ ಡಾಕ್ಟರ್ ವಾಟ್ ಯು ವಾಂಟ್ ಟು ಸೇ ಅಲ್ವಾ ಬಿಕಾಸ್ ನನಗೆ ಆ್ಯಕ್ಚುಲಿ ತುಂಬ ಜನ ಹೇಳಿದ್ದು ಗಂಡು ಪಾಪು ಅಂತಲೇ ನನ್ನ ನೋಡಿದವರೆಲ್ಲರೂ ಗಂಡು ಪಾಪು ಅಂತಲೇ ಹೇಳಿ ನನ್ನ ನನಗೆ ಸಿ ಐ ವಾಸ್ ಲೈಕ್ ಭುವನ್ ಸೆಟ್ ನಮ್ಮಿಬ್ಬರಿಗೆ ದೇವಪ್ರಸಾದ ಬಾಯ್ ಆರ್ ಗರ್ಲ್ ವಿ ಆರ್ ರೆಡಿ ಟು ಆಕ್ಸೆಪ್ಟ್ ಬಟ್ ಆಫ್ಟರ್ ದಿಸ್ ಏಂಜ್ ಇಲ್ ಅರೈವ್ಡ್ ಅಲ್ಲ ಇಟ್ಸ್ ಲೈಕ್ ಬೆಸ್ಟ್ ಫೀಲಿಂಗ್ ಸೊ ಐ ಥಿಂಕ್ ಎಂಡ್ ಆಫ್ ದ ಡೇ ಅದು ಮಗು ನಮ್ಮ ಮಗು ಬಾಯ್ ಗರ್ಲ್ ಆ ಡಿಫ್ರೆನ್ಸಿಯೇಷನ್ ಬರೋದೇ ಇಲ್ಲ ಎಲ್ಲ ಖುಷಿ ಕೊಡುತ್ತೆ ನಮಗೆ ಗಂಡಾದರೂ ಖುಷಿ ಕೊಡುತ್ತೆ ಹೆಣ್ಣಾದರೂ ಖುಷಿ ಕೊಡುತ್ತೆ ಲಾಸ್ಟ್ ಕ್ವೆಶನು ಪಿಂಕ್ ಟಿಕೆಟ್ನವ್ರು ಆರ್ಗನೈಸ್ ಮಾಡಿದ್ದಾರೆ ಅಂತ ನೀವಿಬ್ರು ಪಿಂಕ್ ಹಾಕಿರೋಲ್ಲ

ಅವರು ಡಾಕ್ಟರ್ನ ಕೇಳಬೇಕು ಡಾಕ್ಟರ್ ಏನು ಹೇಳ್ತಿದ್ರು ಗೊತ್ತಾ ಇಡೀ ಕಾಂತಾನ ಆಚೆ ವೈಟ್ ಮಾಡ್ತಾ ಇದೆ ನಾನು ಬೇಗ ಆಪರೇಷನ್ ಮಾಡಿ ಮಗು ತಗೊಂಡು ಆಚೆ ಕೊಡ್ಬೇಕು ಅಂತ ಹೇಳಿ ನಮ್ಮ ಅತ್ತೆ ಮಾವ ನಮ್ಮ ತಾಯಿ ನನ್ನ ಇವ್ರ ತಮ್ಮ ತಮ್ಮನ ಹೆಂಡತಿ ಇಷ್ಟು ಜನ ಆಪರೇಷನ್ ಥಿಯೇಟರ್ ಆಚೆ ನಿಂತಿದ್ರು ಅಂಡ್ ನಮ್ಮ ಮಾವ ಅಳ್ತಾ ಮಾತಾಡ್ಕೊಳ್ಳಿ ಿಟೀಸ್ ಎಲ್ಲರೂ ವಿಶ್ ಮಾಡಿದ್ರು ಫಸ್ಟ್ ಸೆಲೆಬ್ರಿಟೀಸ್ ಅಲ್ಲಿ ನಮ್ಮ ಕ್ಲೋಸ್ ನಾವು ಇನ್ಫಾರ್ಮ್ ಮಾಡಿದ್ದು ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ಅವ್ರ ಮೇಲೆ ಇಟ್ಟಿರೋ ಒಂದು ಆಸೆ ಇದೆಯಲ್ಲ ಅದಕ್ಕೆ ಯಾವತ್ತೂ ನಾವು ಬೆಲೆ ಕಟ್ಟಕ್ ಸೊ ಅವ್ರಿಗೆ ಫಸ್ಟ್ ಫೋನ್ ಮಾಡಿ ಹೇಳಿದ್ದು ಶಿಲ್ಪಾ ಮ್ಯಾಮ್ ಅಂತೂ ನನಗೆ ಅವತ್ತು ತುಂಬಾ ಅದೊಂಥರ ವಿಚಿತ್ರ ಅದೊಂಥರ ದೇವರ ಆಶೀರ್ವಾದನ ಏನೂ ಗೊತ್ತಿಲ್ಲ ನನಗೆ ಅವ್ರು ಯಾವತ್ತು ನನಗೆ ದೇವ್ರ ಫೋಟೋ ಕಳ್ಸೇ ಇಲ್ಲ ಇಲ್ಲಿವರೆಗೂ ಏನಾದರೂ ಒಂದು ನಮ್ಮ ಪ್ರೋಗ್ರಾಮ್ದು ಅದ್ರದ್ದು ಇದ್ರದ್ದು ಕಳಿಸ್ತಾರೆ ಅವತ್ತು ದೇವಿ ಪೂಜೆ ಅವ್ರು ಮಾಡಿರೋ ದೇವಿ ಪೂಜೆ ಫೋಟೋ ಕಳಿಸಿದ್ರು ನನಗೆ ಕಳಿಸ್ಬಿಟ್ಟು ದೇವರ ಆಶೀರ್ವಾದ ಇರಲಿ ಚೆನ್ನಾಗ್ ಆಗಲಿ ಇವತ್ತು ನಾಳೆ ಅಂತ ಇದ್ದೆ ಅಲ್ವಾ ಆಗುತ್ತೆ ಗೊತ್ತಿಲ್ಲ ಆಗಲಿ ಚೆನ್ನಾಗಾಗ್ಲಿ ಅಂತ ಹಾಗೆ ಅವ್ರ ಫೋಟೋ ಕಳಿಸಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಹಂಗೆ ಪೇನ್ ಸ್ಟಾರ್ಟ್ ಆಯಿತು ಸೊ ಅದು ನಾನು ಅವ್ರಿಗೆ ಹೇಳಿದಾಗ ಶಿ ವಾಸ್ ಲೈಕ್ ನೋಡು ನಾನು ನಾನು ನೆನೆಸ್ಕೊಂಡೆ ಚೆನ್ನಾಗಾಗಲಿ ನವರಾತ್ರಿ ಶುರುವಾಗಿದೆ ಮಗು ಆಗಲಿ ಚೆನ್ನಾಗಿ ಒಳ್ಳೆ ಸಮಯದಲ್ಲಿ ಬರಲಿ ಅಂತ ಹೇಳಿಕೊಂಡು ಅಂತ ಆಮೇಲೆ ಅವ್ರ ಮಗಳು ಎಸ್ಪೆಷಲಿ ಚಾರಿತ್ರ್ಯ ಹೇಳಲೇಬೇಕು ಕಣ್ಣಲ್ಲಿ ನೀರು ಹಾಕ್ಕೊಂಡು ಶಿ ಕಾಳ್ಮಿ ತಂಗ ಮಗು ನೋಡಬೇಕು ನೋಡಬೇಕು ಅಂತ ಸೊ ಆ ಪ್ರೀತಿ ನಾವು ಗಳಿಸಿದ್ದೀವಲ್ಲ ಸೊ ದ್ಯಾಟ್ ಈಸ್ ಅ ಬೆಸ್ಟ್ ಪಾರ್ಟ್ ಆ್ಯಂಡ್ ಗಣೇಶ್ ಸರ್ ಆಫ್ ಕೋರ್ಸ್ ಜಯಮಾಲಾ ಮ್ಯಾಮ್ ಮಾಲಾಶ್ರೀ ಮ್ಯಾಮ್ ಶ್ರುತಿಯಮ್ಮ ಯಾರು ಮಾಡಿಲ್ಲ ಅಂತಿಲ್ಲ ಪ್ರತಿಯೊಬ್ಬರು ಫೋನ್ ಮಾಡಿ ಆರೈಕೆ ಹೇಗೆ ಮಾಡ್ಕೋಬೇಕು ಅದನ್ನು ಮೇಯ್ನಾಗಿ ಹೇಳ್ಕೊಂಡು ಮಹಾಲಶ್ರೀ ಮ್ಯಾಮ್ ಅಂತೂ ನಾನು ಒಂದು ಲಿಸ್ಟೇ ಕೊಟ್ಬಿಟ್ಟಿದ್ದಾರೆ ಇದು ಮಾಡು ಇದು ಮಾಡಬೇಡ ಇದು ಮಾಡು ಇದು ಮಾಡಬೇಡ ಅಂತ ಅನುಪ್ರಭಾಕರ್ ಅವರಾಗಿ ಪ್ರತಿಯೊಬ್ಬರು ಐ ಥಿಂಕ್ ಹೋಲ್ ಇಂಡಸ್ಟ್ರಿ ಯಾರ್ಯಾರು ನಮ್ಮಿಬ್ಬರನ್ನ ತುಂಬ ಪ್ರೀತಿಸ್ತಾರೆ ಅವ್ರಿಗೆಲ್ಲರಿಗೂ ನಮ್ಮ ಫುಟ್ಟು ಏನು ಮಹಾಲಕ್ಷ್ಮಿ ಇದ್ದಾಳೆ ಅವಳ ಮೇಲೂ ತುಂಬ ಪ್ರೀತಿ ಇದೆ ನಿಮಗೂ ನಮ್ಮ ಮೇಲೆ ತುಂಬ ಪ್ರೀತಿ ಇದೆ ಅಂತ ನನಗೆ ಗೊತ್ತು ಸೊ ಥ್ಯಾಂಕ್ ಯು ಸೊ ಮಚ್ ಫಾರ್ ಕಮ್ಮಿಂಗ್ ಆ್ಯಂಡ್ ಮೇಕಿಂಗ್ ಇಟ್ ಸ್ಪೆಷಲ್ ಫಾರ್ ಅಸ್ ಥ್ಯಾಂಕ್ ಯು ಹಾಂ ಹಾಂ ಮಗು ಇನ್ನೊಂದು ಮೂರು ತಿಂಗಳು ನಮ್ಮ ಶಾಸ್ತ್ರದ ಪ್ರಕಾರ ನೇಮಿಂಗ್ ಸೆರೆಮನಿ ನಾವು ಮೂರು ತಿಂಗಳಲ್ಲಿ ಮಾಡೋದು ಸೊ ಮೂರು ತಿಂಗಳಲ್ಲಿ ನಾವು ಬೇಬಿ ಫೇಸ್ ರಿವೀಲ್ ಮಾಡ್ತೀವಿ ಆವಾಗ ನೀವೇ ನೋಡಿ ಹೇಳಿ ಬಟ್ ನನಗನ್ನಿಸೋದು ಬೂವನ್ ತರ ಅಂತ ಭೂವನಿಗ ಅನ್ಸೋದು ನನ್ನ ತರ ಅಂತ ನಾನು ಫೀಡ್ ಮಾಡ್ತಾ ಇದ್ದಾಗೆಲ್ಲ ನನಗೆ ಅನ್ನಿಸ್ತಾ ಇರುತ್ತೆ ಕಣ್ಣು ಬೂ ಅಂದು ಬಾಯಿ ನಂದು ಅಂತೆಲ್ಲ ಫುಲ್ ಕೂದ ಎಷ್ಟು ಕೂದಲಿದೆ ಅಷ್ಟೇ ಕೂದಲು ಕೂದಿ ಆಕ್ಚುಲಿ ಕೂದಲು ಜಾಸ್ತಿ ಇದೆ ಸೊ ಐ ಐ ಥಿಂಕ್ ಬೇಬಿ ಇಸ್ ಅ ಬ್ಯೂಟಿಫುಲ್ ಮಿಕ್ಸ್ ನಮ್ಮಿಬ್ರು ಮಿಕ್ಸ್ ಇದೆ ಅವ್ಳಿಗೆ ಇಬ್ಬರದು ಫೀಚರ್ಸ್ ಇದೆ ಡಾಕ್ಟರ್ ಆಚೆ ಬಂದಿದ ತಕ್ಷಣ ಭುವನ್ ಅನ್ಸುತ್ತಂತೆ ಆಮೇಲೆ ಟುಡೇ ಯು ಸೆಟ್ ಯೂಸ್ ಲೈಕ್ ಮೀ ಅಂತ ಕೂದ್ಲಿ ಕೂದಲಿಗೆ

ಗಂಡು ಮಕ್ಕಳಿಗೆ ಜವಾಬ್ದಾರಿ ಅಪ್ಪ ಅವ್ಳು ಏನೋ ಅಂತ ಅರ್ಥ ಮಾಡಿಕೊಡೋ ರೆಸ್ಪಾನ್ಸಿಬಿಲಿಟಿ ಅವ್ಳನ್ನ ನೋಡೋ ರೀತಿ ಎಲ್ಲ ಗೊತ್ತಾಗ್ಬೇಕಂದ್ರೆ ಅವ್ಳು ಹೆಣ್ಣು ಮಕ್ಕಳು ಮನೆಗೆ ಬರಬೇಕು ಹೆಣ್ಣು ಮಕ್ಳು ಸೊ ಹೆಣ್ಣು ಮಗಳು ಬಂದಿದ್ದಾರೆ ಎಷ್ಟು ಜವಾಬ್ದಾರಿ ಇದೆ ಅವ್ಳೆ ಎಷ್ಟು ಪ್ರೊಟೆಕ್ಟ್ ಮಾಡ್ತೀರಿ ಎಷ್ಟು ಏನು ಹೇಳ್ತೀರಿ ಆ್ಯಕ್ಚುಲಿ ಇದನ್ನಲ್ಲೂ ನಾನು ಯೋಚನೆ ಮಾಡಬೇಕು ಗಣೇಶ ಸರ್ ನನಗೆ ಇದು ಬೇಬಿ ಶೋಲ್ಯು ಹೆಣ್ಣು ಬಂದೇ ಬರುತ್ತೆ ನಿನ್ನ ಬೆಣ್ಣು ಬಾಳೆ ಮಾಡುತ್ತೆ ನೀನು ಇನ್ನೂ ಸುತ್ತಡೇ ಕೊಡೋಲ್ಲ ಎಲ್ಲ ಸೊ ಮೇ ಬಿ ಬಟ್ ಏನು ಅಂತಂದರೆ ಸಿ ಅಫ್ಕೋರ್ಸ್ ಒಂದು ಅದು ಯಾವ್ದೇ ಪಾಪ ಪ್ರೊಟೆಕ್ಟಿವ್ನೆಸ್ ಬಂದೇ ಬರುತ್ತೆ ಹೆಣ್ ಪಾಪು ಅಂತಂದಾಗ ಒಂದು ಸ್ವಲ್ಪ ಇಷ್ಟ ಇರುತ್ತೆ ಈಗಿನ ಜಗತ್ತಲ್ಲಿ ನಾವು ನೋಡ್ತಾ ಇರೋ ಈ ನಡೀತಾ ಇರೋದು ನೋಡಿದ್ರೆ ಸ್ವಲ್ಪ ಜಾಸ್ತಿ ಪ್ರೊಟೆಕ್ಟಿವ್ ಆಗಿರ್ಬೇಕು ಅಂತ ಇರುತ್ತೆ ಬಟ್ ಅದನ್ನೆಲ್ಲ ಇವತ್ತು ಸದ್ಯ ಪ್ಲಾನ್ ಅಂತ ಮಾಡ್ತಾ ಇಲ್ಲ ಹೋಗ್ತಾ ಹೋಗ್ತಾ ವಿಲ್ ವಿಲ್ಸಿ ಹೇಗಾಗುತ್ತೆ ಏನು ಅಂತ ನೋಡೋಣ ಬಟ್ ಇದು ಒಂದಂತೂ ಗೊತ್ತು ಇಂಟೆಲಿಜೆಂಟ್ ಇದೆ ಹೆವಿ ಇಂಟೆಲಿಜೆಂಟ್ ಇದೆ ಪ್ಲಸ್ ವೆರಿ ಸ್ಮಾಲ್ ಬೇಬಿ ಅಂತ ನಮ್ಗೆ ಬೇಕು ಸೊ ನೋಡ್ತಾ ಹೋಗ್ತಾ ಹೋಗ್ತಾ ಗೊತ್ತಾಗಿತ್ತು ಬಾಣಂತನ ಐ ಅತ್ತೆ ಹೇಳಿದ್ರೆ ಬೆಟರ್ ಬಗ್ಗೆ ನಮ್ಮಲ್ಲಿ ಬಾಣಂತನದ್ದು ಆಗಿರುತ್ತೆ ಸೊ ಕೊಡಗಲ್ಲಿ ಮೂರ್ ತಿಂಗಳು ಬಾಣಂತಿನ ನೋಡ್ಕೊಳ್ಳೋದೇ ಬೇರೆ ತರ ಇರುತ್ತೆ ಸೊ ಅತ್ತೆ ಬಿಟ್ಟರುತ್ತೆ ಈಗ ಒಂದು ಹೆಣ್ಣು ಮಗು ಮನೆಗೆ ಬಂದಿದ್ದು ಇಂಥರ ತಾಯಿದು ಕಷ್ಟ ತಾಯಿದು ನೋವು ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ ಹಾಗೆ ಮಗು ಬಂದಿದ್ದು ತುಂಬಾನೇ ಖುಷಿ ಇದೆ ನನಗೆ ಹಾಗೆ ಮತ್ತೆ ಈ ಆರೈಕೆ ವಿಷಯ ನಾವು ತುಂಬ ಡಿಫ್ರೆಂಟಾಗಿ ಆರೈಕೆ ಮಾಡ್ತೇವೆ ಈಗ ಇಲ್ಲಿ ಡಾಕ್ಟ್ರು ಹೇಳ್ತಾರೆ ಎಳನೀರು ಕೊಡಿ ಹಣ್ಣು ಕೊಡಿ ಕೀಳಿಗೆಲ್ಲ ಕಟ್ಟೋದಿಲ್ಲ ನಾವು ಒಂಥರ ತುಂಬ ಒಂದು ಊಟ ಒಳಗೆ ಸೇಫ್ ಆಗಿ ಮೂರು ತಿಂಗಳು ಯಾರಿಗೂ ತೋರಿಸೋದಿಲ್ಲ ತಾಯಿ ಮಗನ ಹಾಗೆ ಸಾಕ್ ಸಾಕ್ತೇವೆ ಮತ್ತು ಊಟದಲ್ಲಿ ಅದೇ ಸ್ಪೆಷಲ್ ಇದೆ ಮತ್ತು ನಾವು ಈ ಸಿರಪ್ ಎಲ್ಲ ಕೊಡೋದಿಲ್ಲ ನಾವು ಗಾಳಿ ಸೊಪ್ಪು ಮತ್ತು ವಿಷ ಇಂಥದ್ದೆಲ್ಲ ಇದೆ ನಾಲ್ಕು ನಾಲ್ಕು ತಿಂಗಳು ನಾಲ್ಕು ನಾಲ್ಕು ದಿನ ಒಂದೊಂದು ಜ್ಯೂಸ್ ಅದರದ್ದೆಲ್ಲ ಕೊಟ್ಟು ಮತ್ತೆ ಪೆಪ್ಪರಲ್ಲಿ ಸಾಕೋದು ಮೂರು ತಿಂಗಳು ಪೆಪ್ಪರೇ ಪೆಪ್ಪರಲ್ಲೇ ಊಟ ಮಾಡಿಸೋದು ತುಪ್ಪ ಮತ್ತು ಪೆಪ್ಪರ್ ಹೀಗೆ ಮಾಡಿ ಈ ಶರೀರಲ್ಲೇ ಹೋಗ್ಬೇಕು ಹೋಗಿ ಮೊದಲಿನ ಹರ್ಷಿಕ್ ಆಗಿ ಅಲ್ಲಿಂದ ಮತ್ತೆ ಸ್ವಲ್ಪ ಶರೀರ ಬರೋ ಹಾಗೆ ನಾವು ಮಾಡ್ತೇವೆ ಅದೆಲ್ಲ ಗೊತ್ತು ನಮ್ಗೆ ಹತ್ರದಲ್ಲಿ ಆದ್ರೆ ಹರ್ಷಿಕ ಅದು ಅಂತ ಹೇಳಿದ್ರೆ ಕೇಳ್ತಾಳೆ ಏನು ಹೇಳಿದ್ರು ಹಾಗೆ ಮಾಡ್ತೀವಿ ಸೊ ಹಾಗೆ ಮೊದ್ಲು ಮೊದ್ಲೆಲ್ಲ ತುಂಬಾನೇ ಇತ್ತು ಹೀಗೆಲ್ಲ ಹಲ್ಲು ತೋರಿಸ್ಬಾರದು ಕಿವಿ ಗಾಳಿ ಸೇರಬಾರದು ಹೀಗೆಲ್ಲ ಇತ್ತು ಆದ್ರೆ ಈಗ ನಮ್ಮ ಡಾಕ್ಟರ್ ಧೈರ್ಯಕ್ಕಿದ್ದಾರೆ ಅವ್ರಿಗೆ ಏನಾಗೋದಿಲ್ಲ ಸುಮ್ಮನೆ ಅಂತ ಅಷ್ಟು ಖುಷಿಯಲ್ಲಿ ಇನ್ನು ಇಲ್ಲಿ ಹೋದ್ಮೇಲೆ ಅವಳಿಗೆ ಜೈಲು ఇర మదర్వుడ్ ఆస్పత్ర మదర్వుడ్ ఆస్పత్ర ఎలా సిబ్బంది వర్గదవరుల సంగీత ఈ ఆస్పత్ర ఎలా సిబ్బంది వర్గదవరు మే ఎలా మాధ్యమ మిత్రులరు తోసిన ప్రీతి విశ్వాస సేవ్ పేరెంట్స్ పరంగా పరీక్ష ಆತ್ಮೀಯ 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 ಚಿರೋಧಿದ್ದಾವೆ ನಿಮ್ಗೆ ಒಳಗಾಗಿ ಈ ಆಸ್ಪತ್ರೆಗೂ ಆಸ್ಪತ್ರೆಯ ವರ್ಗದವರಿಗೂ ಆಡಳಿತ ವರ್ಗದವರಿಗೂ ಸಿಬ್ಬಂದಿಗಳಿಗೂ ನಮ್ಮ ಅನಂತಾನಂತ ಧನ್ಯವಾದಗಳು ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್